ಹತ್ರ ತಿಮ್ಸಂದ್ರದಲ್ಲಿ ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ ಒಳ್ಳೆ ಕಲೆಕ್ಷನ್ಸ್ ಇದೆ ಚೆನ್ನಾಗಿ ತೋರಿಸ್ತಾರೆ ಬರೀ ಸಿಲ್ಕ್ ಸ್ಯಾರೀಸ್ ಅಲ್ಲ ಎಲ್ಲಾ ತರ ಬಟ್ಟೆನು ಸಿಗುತ್ತೆ ಜೆಂಟ್ಸ್ ವೇರ್ ಸಿಗುತ್ತೆ ಕಿಡ್ಸ್ ವೇರ್ ಸಿಗುತ್ತೆ ತುಂಬಾ ಕಲೆಕ್ಷನ್ಸ್ ಇದೆ ರೀಸನಬಲ್ ಪ್ರೈಸಸ್ ಇದೆ ಡಿಸ್ಕೌಂಟ್ಸ್ ಕೊಡ್ತಾರೆ ಗೌನಿಪಲ್ಲಿ ದೊಡ್ಡ ಪ್ರಮಾಣದ ಪ್ರಾಥಮಿಕ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಬಿ ಕೊತ್ತಕೋಟ ರಸ್ತೆಯಲ್ಲಿರುವ ವಾಣಿಜ್ಯ ಅಂಗಡಿ ಮಳಿಗೆಗಳ ಬಾಡಿಗೆ ಮುಂಗಡ ಬಹಿರಂಗದ ಹರಾಜು ಕಾರ್ಯಕ್ರಮ ನೂತನವಾಗಿ ನಿರ್ಮಿಸಿರುವ ಒಂದರಿಂದ ಇಪ್ಪತ್ನಾಲ್ಕು ವಾಣಿಜ್ಯ ಅಂಗಡಿ ಮಳಿಗೆಗಳನ್ನು ಬಾಡಿಗೆಗೆ ನೀಡಲು ಸುಮಾರು ಹದಿನಾಲ್ಕು ಷರತ್ತುಗಳ ಮೇರೆಗೆ ಹಾಗೂ ಆಡಳಿತ ಮಂಡಳಿ ಅನುಮತಿಯ ಮೇರೆಗೆ ಅಧ್ಯಕ್ಷರ ಶಂಕರ್ ಪ್ರಸಾದ್ ಉಪಾಧ್ಯಕ್ಷರು ಶ್ರೀಮತಿ ನಾಸೀರ್ ಹಾಗೂ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಈ ಭಾಗದ ಎಲ್ಲ ಮುಖಂಡರು ಜನಸಾಮಾನ್ಯರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಅಬೀದ್ ಹುಸೇನ್ ಹಾಗೂ ಸಿಬ್ಬಂದಿ ವೀರಭದ್ರಪ್ಪ ಕಚೇರಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈರಪ್ಪ ರೆಡ್ಡಿ ಹಾಗೂ ಸಿಬ್ಬಂದಿ ವರ್ಗದವರು ಈ ಭಾಗದ ಎಲ್ಲ ಜನಸಾಮಾನ್ಯರು ಭಾಗವಹಿಸಿದ್ದರು ಇದಿನ ಬಹಿರಂಗ ಹರಾಜು ಪ್ರಕ್ರಿಯೆಯದಂತೆ ಕಚೇರಿಯ ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ದೇಶಕರ ಸಹಭಾಗಿತ್ವದಲ್ಲಿ ಎಲ್ಲರ ಒಪ್ಪಿಗೆಯ ಮೇರೆಗೆ ಐವತ್ತು ಸಾವಿರ ಅಡ್ವಾನ್ಸ್ ಹಾಗೂ ಬಾಡಿಗೆ ನಾಲ್ಕು ಸಾವಿರ ರೂಪಾಯಿ ಪ್ರಕಾರ ಒಂದನೇ ಅಂಗಡಿ ಬೀರಪ್ಪ ಎರಡು ಹತ್ತು ಲಕ್ಷ ಸಾವಿರ ಎರಡನೇ ಅಂಗಡಿ ವೆಂಕಟ ಶಿವಾರೆಡ್ಡಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಮೂರನೇ ಅಂಗಡಿ ನೂರ್ ಪಾಷಾ ಎರಡು ಲಕ್ಷ ಇಪ್ಪತ್ತು ಸಾವಿರ ನಾಲ್ಕನೇ ಅಂಗಡಿ ಮುನ್ನಾವರ್ ಸಾಬ್ ಎರಡು ಲಕ್ಷ ಮೂವತ್ತು ಸಾವಿರ ಐದನೇ ಅಂಗಡಿ ಮಾಲಿಕ್ ಭಾಷಾ ಎರಡು ಲಕ್ಷ ಐವತ್ತು ಸಾವಿರ ಆರನೇ ಅಂಗಡಿ ಫ್ರೂಟ್ ಬಾಬು ಎರಡು ಲಕ್ಷ ಎಪ್ಪತ್ತು ಸಾವಿರ ಏಳನೇ ಅಂಗಡಿ ರಘುನಂದನ್ ಮೂರು ಲಕ್ಷ ಎಂಟನೇ ಅಂಗಡಿ ಭಾಸ್ಕರ್ ಎರಡು ಲಕ್ಷ ಎಂಬತ್ತೈದು ಸಾವಿರ ಒಂಬತ್ತನೇ ಅಂಗಡಿ ರಾಘವೇಂದ್ರ ನಾಯಕ್ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಹತ್ತನೇ ಅಂಗಡಿ ಸುಬ್ಬರೆಡ್ಡಿ ಎರಡು ಲಕ್ಷ ಐವತ್ತು ಸಾವಿರ ಹನ್ನೊಂದನೇ ಅಂಗಡಿ ಶ್ರೀನಿವಾಸ್ ಎರಡು ಲಕ್ಷ ಐವತ್ತೈದು ಸಾವಿರ ಹನ್ನೆರಡನೇ ಅಂಗಡಿ ಎಂ ಎಸ್ ಶಂಕರ್ ಎರಡು ಲಕ್ಷ ನಲವತ್ತೈದು ಸಾವಿರ ಹಾಗೂ ಹದಿಮೂರರಿಂದ ಇಪ್ಪತ್ನಾಲ್ಕರ ಎರಡನೇ ಫ್ಲೋರ್ ಅಂಗಡಿಗಳು ಐವತ್ತು ಸಾವಿರ ಅಡ್ವಾನ್ಸ್ ಹಾಗೂ ಬಾಡಿಗೆ ಮೂರು ಸಾವಿರ ನೀಡುತ್ತಿವೆ ಎಂಬುದಾಗಿ ಅಧಿಕಾರಿಗಳು ತಿಳಿಸಿದರು ಹಾಗೂ ಅದೇ ರೀತಿ ಮುಖ್ಯ ಅಧಿಕಾರಿಗಳ ಈರಪ್ಪ ರೆಡ್ಡಿ ಅವರು ಕಚೇರಿಗೆ ಬಂದು ಹಣ ಪಾವತಿ ಮಾಡಿ ಅಂಗಡಿಗಳ ಬಾಡಿಗೆ ನೀಡುತ್ತೇವೆ ಎಂಬುದಾಗಿ ಹರಾಜು ಪ್ರಕ್ರಿಯೆಯಲ್ಲಿ ತಿಳಿಸುತ್ತ ಹಾಗೂ ಷರತ್ತುಗಳು ಪಾಲಿಸಬೇಕು ಹಾಗೂ ಅಧಿಕಾರಿಗಳು ಮತ್ತು ನಿರ್ದೇಶಕರ ಮೇರೆಗೆ ಸಹಕರಿಸುತ್ತಿವೆ ಎಂಬುದಾಗಿ ವ್ಯಕ್ತಪಡಿಸಿದರು ಒಳ್ಳೆ ಕ್ಷಣ ಪಾಪ ಕೊಡುವ ಒಳ್ಳೆ ಕ್ಷಣ ಬಾರಿ ಆಗ ನನ್ನ 3 ಲಕ್ಷ రెండో ಸಾರಿ ಒಳ್ಳೆ ಕ್ಷಣ ನನ್ನ 3 ಲಕ್ಷ ನಾನು ನಂಬರೀಸ 1 ಲಕ್ಷ 28ನೇ नंबर 8ನೇ नंबर ಆಗವೇಂದ್ರ ರಾಯ್ ಕ್ಯಾರ 250 150 ಉತ್ತರ ಸಾರಿ 55 55 ಮಾತನಾಡ 55 55 ಮಾತನಾಡ 255 260 160 ರಾಘವೇಂದ್ರ ಒಂದು ಅರವೈ ಒಂದು ಅರವೈ ಐದು ಅರವ ಐದು ಭಾಸ್ಕರ ಅರವೈ ಐದು ಅರವೈ ಅರವೈದು ಭಾಸ್ಕರ ಅರವೈ ಐದು ಅಂಗಡಿ ಒಂದು ಅರವ ಐದು ಡಬ್ಬೈ ಒಂದು ಡಬ್ಬೈ ಒಂದು ಡಬ್ಬೈ ಡಬ್ಬೈ ಐದು ಒಂದು ಡಬ್ಬ ಐದು ಭಾಸ್ಕರ ಡಬ್ಬೈ ಐದು ಒಂದು ಡಬ್ಬೈ ಒಂದು ಎನಭೈ ಒಂದು ಎರಡು రాఘవేంద్ర ఎనభై ఎనభై ఐదు ఎనభై ఐదు భాస్కర ఎనభై ఐదు ఎనభై ఐదు రెండు ఎనభై ఐదు ఎనభై ఐదు ఒకటోసారి భాస్కరా రెండు ఎనభై ఐదు రెండు ఎనభై ఐదు రెండోసారి భాస్కర రెండు ఎనభై ఐదు రెండు ఎనభై ఐదు మూడో సారి రెండు ఎనభై ఐదు ఐదు డెబ్బై ఐదు రెండు ఐదు రాఘవేంద్ర డెబ్బై ఐదు ఒకటోసారి డెబ్బై ఐదు ಡಬ್ಬೈ ಐದು ರೊಂದ್ ಸಾರಿ ಡೈದು ರಾಘವೇಂದ್ರ ನಾಯಕ್ ಸಾರಿ ಒಂದು ಲಕ್ಷ ಡಬ್ಬೈ ಐದು ಮೇನು ರೈ ಸರ್ ಡಬ್ಬೈ ಐದು ರಾಘವೇಂದ್ರ ನಾಯಕ್ ಒಂದು ಇರೋ ಸುಪ್ರೇಟೆ ಒಂದು ಇರೋ ಪೋತಪ್ಪ ರೊಂದು ಇರೋ ಒಂದು ಇರೋ ಒಪ್ಪೇ ಸಾರಿ ಒಂದು ಇರೈ ಐದು ಎಂಎಸ್ ಚಂದ್ರನ್ನ ಒಂದು ಇರೋ ಐದು ಎಂಎಸ್ ಶಕ್ರಣ್ಣ ಒಂದು ಸುಪ್ರೇಟೆ முப்போ முப்பை ஒன்று முப்பை ஒன்று முப்பை முப்பரேட்டு ரெண்டு முப்பை ஒன்று முப்பை ஐந்து எம் எஸ் சோது எம் எஸ் ஷெல்ரெண்டு முப்பை ஐந்து ஒட்டே சார் எம் எஸ் ஷென்ரா இன்னும் முப்பை ஐந்து ஒட்டே சார் எம் எஸ் சண்டோ நலப்பை ஒன்று நல சூப்பரேட்டை ரெண்டு நல்பை சே ஒட்டோசி ரெண்டு நல்பை சுப்பிரெட்டி ரெண்டு நல்ல ஐந்து எண்ண ரெண்டு நிலபை ஐந்து எண்ணா ரெண்டு யாபை சுப்பிரெடி ரெண்டு யபை சுட்டி ஒட்டோசாரி ரெண்டு யபை சுட்டி ரெண்டோ சாரி ரெண்டு யாரு சூப்பரெடி மூடோசாரி ரெண்டு யாரு சூப்பரெடி ரெண்டு பதினை ரெண்டு இவண்டு இரண்டு இருந்து ஐந்து அமைச்சர் ரெண்டு முப்பை எம்பர் ரெண்டு முப்பை ముప్పై ముప్పై ఐదు అలభై ఐదు అలభై సంక్రాలు యాభై యాభై ఐదు యాభై ఐదు యాభై ఐదు యాభై ఐదు రెండు యాభై ఐదు ఒకటో సారి ఒం యాభై ఐదు రెండో సారి రెండు ಲಕ್ಷ ಒಂದು ಅರವ ಅರವೈ ಪಾಪರ ಒಕ್ಕೇ ರೈ ಪಾಪ ಒಕ್ಕ ಅರವೈ ರಘುನಂದನ್ ರಘುನಂದನ್ ರ ಅರವೈ అభినందన్ రెండు అరవై ఐదు రెండు డెబ్బై పాట రెండు డెబ్బై పాట రెండు డెబ్బై రెండు డెబ్బై రెండు డెబ్బై డెబ్బై పాప రెండోసారి రెండు డెబ్బై పాట ఎనభై బీరప్ప ఎనభై లక్ష ఎనభై వేల తీరప్ప ఒక లక్ష ఎనభై వేలు తీరప్ప శంకరా ఒక లక్షలు లక్ష తొంభై ఐదు వేలు నూర్ పాశ నూర్ పాశ ఒక లక్ష తొంభై ఐదు వేలు వీరప్ప రెండు లక్ష వీరప్ప రెండు లక్ష ఒకటో రూము

ಊರಿನ ಸದಸ್ಯರಿಗೆ ಸ್ವಾಗತವನ್ನು ಈ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕಲಿಸುತ್ತೇನೆ ಅದೇ ರೀತಿಯಾಗಿ ಈ ಹರಾಜಿನಲ್ಲಿ ಭಾಗವಹಿಸಲು ಷರತ್ತುಗಳು ಹರಾಜಿನಲ್ಲಿ ಭಾಗವಹಿಸುವವರು ಇನ್ನೂರು ಒಂದು ಸಂಘಕ್ಕೆ ಪಾವತಿ ಅರ್ಜಿ ನಮೂನೆಯನ್ನು ಪಡೆದು ಈ ದಿನ ಹತ್ತು ಗಂಟೆಯೊಳಗೆ ಪಡೆದು ಸಂಗತಿ ಐದು ಸಾವಿರ ಮರುಪಾವತಿ ಮಾಡತಕ್ಕದ್ದು ಮಾಡಿ ಅಂಗಡಿ ಬಾಡಿಗೆ ಆರು ಸಾವಿರ ಫಸ್ಟ್ ಫ್ಲೋರ್ ಬಾಡಿಗೆ ನಾಲ್ಕು ಸಾವಿರವನ್ನು ನಿಗದಿಪಡಿಸಲಾಗಿದೆ ಬಾಗಡಿ ಬಾಡಿಗೆ ಮುಂಗಡ ಹಣವನ್ನು ಬೀಟ್ ಮಾಡಲಾಗುವುದು ಅಂಗಡಿ ಮಳೆಗಳ ಮುಂಗಡ ಹೆಚ್ಚಿಗೆ ಬೀಟ್ ಮಾಡಿ ಬಾಡಿಗೆ ಪಡೆದವರು ಶೇಕಡ ಇಪ್ಪತ್ತರಷ್ಟು ಬಾಡಿಗೆ ಮುಂಗಡ ಠೇವಣಿ ರೂಪದಲ್ಲಿ ಸಂಘಕ್ಕೆ ಸಲಹೆ ನೀಡಿ ರಸೀದಿ ಪಡೆಯತಕ್ಕದ್ದು ಉಳಿದ ಎಂಬತ್ತು ಪರ್ಸೆಂಟ್ ಮುಂಗಡವನ್ನು ಬಹಿರಂಗ ಹರಾಜು ದಿನಾಂಕದಿಂದ ಹದಿನೈದು ದಿನಗಳೊಳಗೆ ಕಟ್ಟಾಯ ಸಂಘಕ್ಕೆ ಪಾವತಿದ ಮುಂಗಡಿಯನ್ನು ಮುಟುಗೋಲು ಹಾಕಿಕೊಳ್ಳಲಾಗುವುದು ಹರಾಜಿನಲ್ಲಿ ಮುಂಗಡ ಹೆಚ್ಚಿಗೆ ಬೀಟ್ ಮಾಡಿದವರು ಅಂಗಡಿ ಮಳಿಗೆಯನ್ನು ಕಾನೂನು ರೀತಿಯ ಬಾಡಿಗೆ ಕರಾರು ಹಾಕಿಕೊಂಡು ತಮ್ಮ ಸ್ಪದಿಗೆ ಸಂಘದಿಂದ ಪಡೆದು ಪ್ರತಿ ಮಾಹಿ ಹತ್ತನೇ ತಾರೀಕಿನೊಳಗೆ ಬಾಡಿಗೆ ಹಣವನ್ನು ಸಂಘಕ್ಕೆ ಪಾವತಿಸಿ ರಸೀದಿ ಪಡೆಯತಕ್ಕದ್ದು ಬಾಡಿಗೆ ಪಾವತಿಸಲು ವಿಫಲರಾದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಂಡು ಅಂಗಡಿಯನ್ನು ತೆರವುಗೊಳಿಸಿ ಠೇವಣಿ ಹಣ ಬಾಡಿ ಬಾಕಿ ಬಾಡಿಗೆ ಮೊತ್ತ ಮತ್ತು ನಷ್ಟ ಪರಿಹಾರವನ್ನು ಜಮೆ ಪಡೆದು ಬಾಡಿಗೆ ಕರಾರು ರದ್ದುಪಡಿಸಲಾಗುವುದು ಹರಾಜಿನಲ್ಲಿ ವಾಣಿಜ್ಯ ಮಳೆಗಳನ್ನು ಬಾಡಿಗೆ ಪಡೆದವರು ಯಾವುದೇ ಕಾರಣಕ್ಕೂ ಮಳಿಗೆಯನ್ನು ಬೇರೆಯವರಿಗೆ ಒಳ ಬಾಡಿಗೆ ಆಗಲಿ ಗುತ್ತಿಗೆ ಬಾಡಿಗೆ ಆಗಲಿ ಅಥವಾ ಇತರೆ ರೂಪದಲ್ಲಿ ವರ್ಗಾಯಿಸತಕ್ಕದ್ದಲ್ಲ ಹಾಗೂ ಕಟ್ಟಡವನ್ನು ಸಂಘದ ಅನುಮತಿ ಇಲ್ಲದೆ ವಿರೂಪ ಅಥವಾ ರೂಪಾಂತರಗೊಳಿಸತಕ್ಕದ್ದಲ್ಲ ಕಟ್ಟಡಕ್ಕೆ ಯಾವುದೇ ಹಾನಿ ಆಗದಂತೆ ಉಸ್ತುವಾರಿ ವಹಿಸತಕ್ಕದ್ದು ಬಾಡಿಗೆದಾರರು ಪ್ರತಿಮಾಹಿಯ ವಿದ್ಯುತ್ ಶುಲ್ಕವನ್ನು ಸಂಘದ ಹೆಸರಿನಲ್ಲಿ ತಾವೇ ಪಾಲಿಸತಕ್ಕದ್ದು ಈ ಹರಾಜು ಮೂಲಕ ಅಂಗಡಿ ಮಳಿಗೆಯನ್ನು ಪಡೆದವರು ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಮೂರು ವರ್ಷಗಳ ಅವಧಿಗೆ ಮಾತ್ರ ಬಾಡಿಗೆಗೆ ನೀಡಲಾಗುವುದು ತದನಂತರ ಬಾಡಿಗೆ ತರಾರು ಮರುಪರಿಶೀಲನೆಗೆ ಒಳಪಟ್ಟು ಬಾಡಿಗೆದಾರರು ರೆಡ್ಡಿ

ரெட்டிசுவ ரெட்டி ரெட்டி ரோ ரெட்டிர் பாஷா இரவு ரெண்டோ சாரி போஷா ಮುಂದುವರೆಯಲು ಅವಕಾಶ ಕಲ್ಪಿಸಲಾಗುವುದು ಅಂಗಡಿ ಬಾಡಿಗೆಗೆ ಹರಾಜು ಪಡೆದವರು ಪ್ರತಿ ವರ್ಷ ಬಾಡಿಗೆ ದರವನ್ನು ಶೇಕಡಾ ಐದರಷ್ಟು ಹೆಚ್ಚಿಸಿ ಬಾಡಿಗೆ ಕರಾರನ್ನು ಪ್ರತಿ ಹನ್ನೊಂದು ತಿಂಗಳಿಗೆ ಒಮ್ಮೆ ನವೀಕರಿಸಿಕೊಳ್ಳತಕ್ಕದ್ದು ಅಂಗಡಿ ಮಳಿಗೆಯನ್ನು ಬಾಡಿಗೆಗೆ ಪಡೆದವರು ಮೂರು ವರ್ಷಗಳವರೆಗೆ ಬಾಡಿಗೆ ಕರಾರು ರದ್ದುಪಡಿಸಲು ಅವಕಾಶವಿರುವುದಿಲ್ಲ ಸಂಘವು ಮೂರು ತಿಂಗಳ ಮುಂಚೆ ನೋಟಿಸ್ ನೀಡುವ ಮೂಲಕ ಯಾವುದೇ ಸಂದರ್ಭದಲ್ಲಿ ಬಾಡಿಗೆ ಕರಾರು ರದ್ದುಪಡಿಸುವ ಅಧಿಕಾರವನ್ನು ಹೊಂದಿರುತ್ತದೆ ಹರಾಜಿನಲ್ಲಿ ಅಂಗಡಿ ಮಳಿಗೆಯನ್ನು ಹರಾಜಿಗೆ ಪಡೆದವರು ಸಂಘದ ಷರತ್ತು ಮತ್ತು ಸೂಚನೆಗಳಿಗೆ ಬದ್ಧರಾಗಿ ನಡೆದಿರು ನಡೆದುಕೊಳ್ಳತಕ್ಕದ್ದು ಫಕೀರ್ ಸಾಹಬ್ ಬೌನ್ಪಲ್ಲಿ ಅಬೂಬಾಕರ್ ಜಿಎಂ ಅನ್ವರ್ ಬೋನ್ಪಲ್ಲಿ ಸುಬ್ಬರೆಡ್ಡಿ ಗಂಗರೆಡ್ಡಿ

अजरात जी ममियापा नारायण रेड्डी एंटोन अपा जीपी पुलप्पा जी इमरान खान अला बकाश जहीर पाचा इस्माइल साहब चंद्रापा तुन्ना रघुनंदन जीवी वेंकरामैया मोहम्मद इब्राहिम इस्माइल साहब मोहम्मद अब्दियस सनाउल्ला कुलवर पाशा फक्तु पा, साहब శ్రీధర్ శంకర్ రఘునందన్ అనే పేరుటలో ఎన్ని కట్టినాడు ఐదు ఐదు వాళ్ళు రాఘవేంద్ర నాయక్ రాజన్న బిటి గోన్పల్లి శ్రీహరి ఎస్ఆర్ రామకృష్ణ బాబు గోన్పల్లి రఘునందన్ నాలుగు అంగడే రెండు లక్షల పదివేలు రఘునందన్ రెండు పదైదు ఎంఎస్ నాలుగు శంకరం ఇరవై రెండు రెండు ఇరవై

ಪಾಷಾ ವೈರಾಜ್ ಪಾಷಾ ಒಗ್ ಲಕ್ಷ ಇರುವ ಲಕ್ಷ ಇರುವ ಐದ್ ಮಾಲಿಕ್ ಪಾಷಾ ಒಂದು ಲಕ್ಷ ಇರುವ ಪಿ ಕೆಜಿ ಅದು ಗೊಬ್ಬಳು ఉంటೈತಾ ಒಬ್ಬರ ಒಬ್ಬರು చెప్పు ಅಂತಾ ಒಂದೆಲ್ಲಾ

रूं मालिक भाषा रूम याबई मालिक भाषा सारी रूम याब मालिक भाषा रो सारी रूम मालिक भाषा रो सारे, मूड सारे मालिक भाषा रूम याब